ಸರ್, ಇವಾಗ ಕಾಂಗ್ರೆಸ್ ಪಕ್ಷ ಈಗ ಲೋಕಸಭಾ ಚುನಾವಣೆ ನಂತರ ವಿಧಾನ ಪರಿಷತ್ ಚುನಾವಣೆಗೂ ಕೂಡ ಇದನ್ನಾಗ್ತಾ ಇದೆ. ಸರ್, ತಾವು ಕೂಡ ಲೋಕಸಭೆಗಾಗಲಿ ವಿಧಾನಸಭೆಗಾಗಲಿ ತಾವು ಟಿಕೆಟ್ ಆಕಾಂಕ್ಷಿಗಳಾಗಿದ್ರಿ. ಈಗಾದರೆ ಸರ್, ಒಬ್ಬ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಈ ಅವಕಾಶವನ್ನು ಕೊಡ್ಬೋದಾ? ನಿಮ್ಗೆ ನೀವು ಇದರಲ್ಲಿ ಏನಾರ ನಿಮ್ಮ ಹೆಸರು ಚರ್ಚೆ ಆಗ್ತಾ ಇದೆ?
ನೋಡಿ, ನಾನು ಕಳೆದ ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಪೂರ್ಣಾವಧಿ ಕಾರ್ಯಕರ್ತನಾಗಿ, ಏನು ವಿದ್ಯಾರ್ಥಿ ಕಾಂಗ್ರೆಸ್ ದಶೆಯಿಂದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಕಾಂಗ್ರೆಸ್ ಪಕ್ಷದ ವಿದ್ಯಾರ್ಥಿ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ, ಯುವ ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿಯಾಗಿ, ಸೇವಾದಳದ ಜಿಲ್ಲಾ ಅಧ್ಯಕ್ಷನಾಗಿ, ಸೇವಾದಳದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹಾಗೂ ಜಿಲ್ಲಾ ಕಾಂಗ್ರೆಸ್ ಘಟಕದ ಮುಖ್ಯ ಕಾಂಗ್ರೆಸ್ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಹಾಗೂ ಕಳೆದ ಹತ್ತು ವರ್ಷಗಳಿಂದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಸಂಪೂರ್ಣವಾಗಿ ನನ್ನನ್ನು ನಾನು ಈ ಪಕ್ಷದ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದೇನೆ. ಹಾಗಾಗಿ ನಾನು ಸಹ ಕಳೆದ ಒಂದು ವಿಧ ಎರಡು ಸಾವಿರದ ಹದಿಮೂರರಿಂದ ಹದಿಮೂರು, ಹದಿನೆಂಟು ಹಾಗೂ ಇಪ್ಪತ್ತ್ಮೂರರಲ್ಲಿ ವಿಧಾನಸಭಾ ಚುನಾವಣೆಯ ಟಿಕೆಟ್ ಆಕಾಂಕ್ಷಿಯಾಗಿದ್ದೆ.
ಹತ್ತೊಂಬತ್ತು
ಅದೇ ರೀತಿ ಎರಡು ಸಾವಿರದ ಹದ್ ಹತ್ತೊಂಬತ್ತು ಹಾಗೂ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯೂ ಸಹ ನಾನು ಟಿಕೆಟ್ ಆಕಾಂಕ್ಷಿ ಇದ್ದೆ. ಹಾಗಾಗಿ ಆ ಸಂದರ್ಭದಲ್ಲಿ ನಮ್ಮ ನಾಯಕರುಗಳು ಸಹ ಇಲ್ಲ, ಕೆಲವೊಂದು ಹೈಕಮಾಂಡ್ ಏನು ನಿರ್ಣಯ ತೆಗೆದುಕೊಳ್ಳುತ್ತೆ ಅದಕ್ಕೆ ತಾವು ನಾವು ತಲೆ ಬಾಗಬೇಕಾಗ್ತದೆ. ಆ ರೀತಿಯಾಗಿ ನಾಯಕರ ಒಂದು ಸಲಹೆಗೆ ನಾವೆಲ್ಲ ಸಮ್ಮತಿಸಿ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಒಳ್ಳೆಯ ಒಂದು ಅವಕಾಶವನ್ನು ಕೊಡ್ತೀವಿ ಅಂತೇಳಿ ಮಾತುಗಳನ್ನು ಕೊಟ್ಟಿದ್ದಾರೆ. ಆ ರೀತಿಯಾಗಿ ನಾನು ಸಹ ಈಗ ಏನು ವಿಧಾನ ಪರಿಷತ್ ಚುನಾವಣೆ ನಡೆದಿದೆ, ಈ ಚುನಾವಣೆಯಲ್ಲಿ ನನಗೂ ಸಹ ನನ್ನ ಏನು ಒಂದು ಮೂವತ್ತು ವರ್ಷಗಳ ಅಖಂಡ ಒಂದು ನಿಷ್ಠೆಯ ಸೇವೆಯನ್ನು ಪರಿಗಣಿಸಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ನಂತರ ಸಂಪೂರ್ಣವಾಗಿ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಒಂದು ಶಾಸಕರುಗಳು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರು ಆಯ್ಕೆಯಾಗಿದ್ದಾರೆ. ಜಿಲ್ಲಾ ಪಂಚಾಯತ್ ಕಾಂಗ್ರೆಸ್ ತೆಕ್ಕೆಗೆ ಬಂದಿದೆ, ತಾಲೂಕ್ ಪಂಚಾಯತ್ ಕಾಂಗ್ರೆಸ್ ತೆಕ್ಕೆಗೆ ಬಂದಿದೆ, ಸ್ಥಳೀಯ ಸಂಸ್ಥೆಗಳು ಸಹ ಕಾಂಗ್ರೆಸ್ ಪಕ್ಷ ತೆಕ್ಕೆಗೆ ಬಂದಿರೋದ್ರಿಂದ ಒಂದು ಯಶಸ್ವಿ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡಿರೋದು ನನಗೆ ಸಂತೃಪ್ತಿ ತಂದಿದೆ. ಅದೇ ರೀತಿ ನನ್ನ ಅವಧಿಯಲ್ಲಿ ಇಂಥ ಒಂದು ದೊಡ್ಡ ಭವ್ಯ ಕಾಂಗ್ರೆಸ್ ಭವನವನ್ನು ಸಹ ಒಂದು ನಿರ್ಮಾಣ ಮಾಡುವಲ್ಲಿ ನಂದು ಅಳಿಲು ಸೇವೆ ಇದೆ. ಹೀಗಾಗಿ ಈ ಎಲ್ಲ ಸೇವೆಗಳನ್ನು ಪರಿಗಣಿಸಿ ಎರಡನೇ ಎರಡನೇ ಹಂತದ ನಾಯಕರನ್ನು, ಯುವ ನಾಯಕತ್ವವನ್ನು ನಮ್ಮ ಜಿಲ್ಲೆಯಲ್ಲಿ ಬೆಳೆಸೋದಕ್ಕೋಸ್ಕರ ನನಗೂ ಒಂದು ಅವಕಾಶವನ್ನು ದೊರಕಿಸಿಕೊಡ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೈಕಮಾಂಡ್ಗಾಗಲಿ ನಮ್ಮ ಜಿಲ್ಲೆಯ ನಾಯಕರುಗಳಿಗಾಗಲಿ ನಾನು ವಿನಂತಿಯನ್ನು ಮಾಡಿದ್ದೇನೆ. ನೋಡೋಣ ಯಾವ ರೀತಿ ನಿರ್ಣಯ ತಗೋತಾರೆ ಅದರ ಮುಂದಿನ ತೀರ್ಮಾನ.
ಈ ವಿಷಯದ ಬಗ್ಗೆ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ನಾಯಕರ ಜೊತೆ ತಾವು ಏನಾದರೂ ಚರ್ಚೆ ಮಾಡಿದ್ದೀರಾ ಅಥವಾ ತಮಗೇನಾದರೂ ಆಶ್ವಾಸನೆಗಳನ್ನು ಹೈಕಮಾಂಡ್ದಿಂದ ಆಶ್ವಾಸನೆ ಬಂದಿದೆ, ಜಿಲ್ಲಾ ನೇತೃತ್ವ ಆಗಿರ್ಬೋದು, ಕೇಂದ್ರ ಅಥವಾ ರಾಜ್ಯದ ನೇತೃತ್ವ ಆಗಿರ್ಬೋದು?
ಈಗಾಗಲೇ ನಾನು ನಮ್ಮ ಜಿಲ್ಲೆಯ ಮಂತ್ರಿಗಳಂತ ಆದಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಮ್ಮ ನಾಯಕರಾದಂಥ ಸತೀಶ್ ಜಾರಕಿಹೊಳಿ ಅವರಿಗೂ ಸಹ ವಿನಂತಿ ಮಾಡಿದ್ದೇನೆ. ಅದೇ ರೀತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೂ ನಾನು ವಿನಂತಿ ಮಾಡಿದ್ದೇನೆ. ಹಾಗೂ ಕೆ ಪಿ ಸಿ ಸಿ ಅಧ್ಯಕ್ಷರಿಗೂ ಮಾನ್ಯ ಮುಖ್ಯಮಂತ್ರಿಗೂ ಸಹ ನಾನು ನನ್ನ ವಿನಂತಿಯನ್ನು ಸಲ್ಲಿಸಿದ್ದೇನೆ.
ಸನ್ಮಾನ್ಯ ಸುರ್ಜೇವಾಲಾ ಸಾಹೇಬರಿಗೂ ಸಹ ನಾನು ನಮ್ಮ ಉಸ್ತುವಾರಿಗಳಂತ ಅವ್ರಿಗೂ ಸಹ ವಿನಂತಿ ಮಾಡಿದ್ದೇನೆ. ನೋಡೋಣ, ಸೂಕ್ತ ಸಂದರ್ಭದಲ್ಲಿ ನಿರ್ಣಯ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಕಾಯೋಣ, ಏನು ತೆಗೆದುಕೊಳ್ತಾರೆ ನೋಡೋಣ.
ಸರ್, ಪ್ರತಿ ಸಲನೂ ಅಧಿಕಾರ ಮತ್ತು ಆಕಾಂಕ್ಷೆಗಳನ್ನು ತಮ್ಮ ತಮ್ಮ ಬಾಗಿಲ ಹತ್ರ ಬಂದು ಮತ್ತೆ ವಾಪಸ್ ಹೋಗಿದೆ. ಈ ಸಲನೂ ಅಂಥ ಆ ಅಂಥ ಸನ್ನಿವೇಶಗಳು ಎದುರಾಗಬಾರ್ದು ಅನ್ನುವಂಥದ್ದಲ್ಲಿ ವಿನಯ್ ನಾವಲಗಟ್ಟಿ ಅವರು ಯಾವ ಕ್ರಮ ಕೈಗೊಳ್ತಾ ಇದ್ದಾರೆ?
ಇಲ್ಲ, ಅದು ಎಲ್ಲ ನಮ್ಮ ಕೈಯಲ್ಲಿ ಇರೋದಿಲ್ಲ, ಹೈಕಮಾಂಡ್ ನಿರ್ಣಯ. ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಅನ್ನೋದು ನೀವು ಹೇಳೋದು ಸಹಜ. ಹಲವಾರು ಬಾರಿ ಸನಿಹ ಬಂದು ಕೈ ತಪ್ಪಿದೆ. ಈ ಬಾರಿ ಆ ರೀತಿ ಆಗೋದಿಲ್ಲ, ಕೈ ಹಿಡಿತಾರೆ ಅನ್ನೋ ಒಂದು ವಿಶ್ವಾಸ ಸಂಪೂರ್ಣವಾಗಿ ನನಗಿದೆ. ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ಜಿಲ್ಲಾ ಜಿಲ್ಲೆಯಲ್ಲಿ ಕಟ್ಟುವಲ್ಲಿ ನಾವು ಸಹ ಮತ್ತೆ ಒಂದು ನನಗೊಂದು ಅವಕಾಶ ಕೊಡ್ತಾರೆ ಅಂತ ನಾನು ನಂಬಿದ್ದೀನಿ.